ಗೈಸ್, ಯಾರ್ಯಾರ ಹತ್ರ ಐಫೋನ್ ಇದೆ, ಐಫೋನ್ ಇರೋರಿಗೆ ಒಂದು ಸಾಫ್ಟ್ವೇರ್ ಅಪ್ಡೇಟ್ ಬಂದಿದೆ 18.2 ಅನ್ನುವಂಥ ಒಂದು ವರ್ಷನು. ಈ ಒಂದು ವರ್ಷನ ನೀವು ಅಪ್ಡೇಟ್ ಮಾಡ್ಕೊಂಡ್ಮೇಲೆ ನಿಮಗೆ ಏನೇನು ಹೊಸದಾಗಿ ಫೀಚರ್ಸ್ಗಳು ಬರುತ್ತೆ, ಸಿಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳು ಐಫೋನ್ ಯೂಸ್ ಮಾಡ್ತಾರೋ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಅಪ್ಡೇಟ್ ಬಂದಿದೆ ಅಂತ ತಿಳಿಸಿ. ಓಕೆ, ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಹಂಗೆ ನಮ್ಮ ಒಂದು ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಓಕೆ ಗೈಸ್, ಸೊ ಇವಾಗ 18.2 ವರ್ಷನಲ್ಲಿ ಏನೇನು ಅಪ್ಡೇಟ್ಗಳು ಬಂದಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟು ಅಪ್ಡೇಟ್ ಮಾಡೋದನ್ನು ತೋರಿಸ್ಬಿಡ್ತೀನಿ, ಎಲ್ಲೋಗಿ ಅಪ್ಡೇಟ್ ಮಾಡ್ಕೋಬೇಕು ಅಂತ. ನಿಮ್ಮ ಒಂದು ಐಫೋನಲ್ಲಿ ಸೆಟ್ಟಿಂಗ್ಸ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ನೀವು ಇಲ್ಲಿ ಕೆಳಗಡೆಗೆ ಬಂದರೆ ಒಂದು ಜನರಲ್ ಆಪ್ಷನ್ ಇರುತ್ತೆ. ಸೊ ಈ ಒಂದು ಜನರಲ್ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಇಲ್ಲಿ ಕ್ಲಿಕ್ನ ಮಾಡಿ ಸಾಫ್ಟ್ವೇರ್ ಅಪ್ಡೇಟ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಅಪ್ಡೇಟ್ ಬಂದಿರುತ್ತೆ, ಅಪ್ಡೇಟ್ ಮಾಡ್ಕೊಳ್ಳಿ. ನಾನಿವಾಗ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ 18.2 ವರ್ಷನು. ಸೊ ಇವಾಗ ಬನ್ನಿ, ಇದರಲ್ಲಿ ಏನೇನು ಫೀಚರ್ ಸಿಗುತ್ತೆ ನಿಮಗೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ಓಕೆ, ಸೊ ಫಸ್ಟು ನೀವು ಅಪ್ಡೇಟ್ ಮಾಡ್ಕೊಂಡ್ಮೇಲೆ ನಿಮ್ಮ ಒಂದು ಫೋನ್ಗೆ ಒಂದು ಆ್ಯಪ್ ಆಟೋಮೆಟಿಕಲಿ ಇನ್ಸ್ಟಾಲ್ ಆಗಿರುತ್ತೆ. ಆ ಒಂದು ಆ್ಯಪನ್ನೇ ಪ್ಲೇ ಗ್ರೌಂಡ್ ಅಂತ ಇಲ್ಲಿದೆ ನೋಡಿ, ಈ ಒಂದು ಆ್ಯಪ್ ಇನ್ಸ್ಟಾಲ್ ಆಗಿರುತ್ತೆ. ಇದನ್ನು ಓಪನ್ ಮಾಡಿಕೊಂಡ್ರೆ ಸೊ ನಿಮಗೆ ಫಸ್ಟು ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಅಂದ್ಬಿಟ್ಟು. ಸೊ ಇದರಿಂದ ನಿಮಗೆ ತುಂಬ ಬೆನಿಫಿಟ್ಗಳಿದೆ, ನಾನು ನಿಮಗೆ ತೋರಿಸ್ತೀನಿ. ಸೊ ಫಸ್ಟ್ ಆಫ್ ಆಲ್ ಇದು ನಿಮಗೆ ಬರಬೇಕು ಅಂತಂದರೆ, ಸೊ ನಾನು ಲಾಸ್ಟ್ ಒಂದು 18.1 ವರ್ಷನಲ್ಲಿ ನೀವು ಆ್ಯಪಲ್ ಇಂಟೆಲಿಜೆನ್ಸ್ನ ಎನೇಬಲ್ ಮಾಡ್ಕೊಳ್ಳಿ ಅಂತ ನಾನು ವೀಡಿಯೋ ಮಾಡಿದ್ದೆ. ಸೊ ಈಗ ನಿಮ್ಮ ಸೆಟ್ಟಿಂಗ್ಸ್ ಓಪನ್ ಮಾಡಿದ್ರೆ ಇಲ್ಲಿ ನೋಡಿ, ಆ್ಯಪಲ್ ಇಂಟೆಲಿಜೆನ್ಸ್ ಆ್ಯಂಡ್ ಸಿರಿ ಅಂತ ಬರುತ್ತೆ. ಇದನ್ನು ಎನೇಬಲ್ ಮಾಡ್ಕೊಳ್ಳೋದನ್ನು ನಾನು ಆಲ್ರೆಡಿ ತೋರಿಸಿದ್ದೀನಿ ಯಾವ ಥರ ಎನೇಬಲ್ ಮಾಡೋದು ಅಂತ. ಇನ್ ಕೇಸ್ ನಿಮಗೆ ಮಾಡೋದು ಗೊತ್ತಿಲ್ಲ ಅಂತಂದರೆ ಆ ಒಂದು ವಿಡಿಯೋನ ಇವಾಗ ಮೇಲ್ಗಡೆ ಐ ಕಾರ್ಡಲ್ಲಿ ಬರುತ್ತಲ್ಲಿ, ಓಕೆ, ಕ್ಲಿಕ್ ಮಾಡಿ ನೋಡಿ. ಅದರಲ್ಲಿ ನಾನು ಇದನ್ನು ಎನೇಬಲ್ ಮಾಡೋದು ತೋರಿಸಿದ್ದೀನಿ. ಇದನ್ನು ಎನೇಬಲ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಈ ಒಂದು ಆ್ಯಪು ಬರೋದು. ಓಕೆ, ಸೊ ಈಗ ಎನೇಬಲ್ ಆಗಿದೆ, ಈಗ ಇದು ಬಂದಿದೆ ಅಂತಂದರೆ ಈಗ ಇದರಿಂದ ಏನು ಯೂಸು ಅಂತ ನಾವು ನೋಡೋಣ ಬನ್ನಿ. ಸೊ ಫಸ್ಟ್ ಆಫ್ ಆಲ್ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಕೆಳಗಡೆ ಒಂದಷ್ಟು ನಿಮಗೆ ಸಜೆಷನ್ಸ್ಗಳಿರುತ್ತೆ, ನೀವು ಇಲ್ಲಿ ನೋಡ್ಬೋದು ತುಂಬ ಸಜೆಷನ್ಸ್ಗಳಿದೆ. ಕೆಲವು ಥೀಮ್ಸ್ಗಳು ಬರುತ್ತೆ, ಕೆಲವು ಕಾಸ್ಟ್ಯೂಮ್ಸ್ಗಳು ಬರುತ್ತೆ. ಈಗ ಇದನ್ನು ಯೂಸ್ ಮಾಡಿಕೊಂಡು ನಾವು ಒಂದು ಫೋಟೋನ ರೆಡಿ ಮಾಡ್ಬೋದು. ಈಗ ಎಕ್ಸಾಂಪಲ್ ಇವಾಗ ನಾನು ಟ್ರೈ ಮಾಡ್ತೀನಿ ನೋಡಿ. ಇಲ್ಲಿ ಒಂದು ಪ್ಲಸ್ ಸಿಂಬಲ್ ಇದೆ. ಈ ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಗ್ಯಾಲರಿ ಓಪನ್ ಆಗುತ್ತೆ. ಚೂಸ್ ಎ ಫೋಟೋ ಮೇಲೆ ಕ್ಲಿಕ್ನ ಮಾಡ್ತೀನಿ. ನಂದೇ ಯಾವುದಾದ್ರೂ ಒಂದು ಫೋಟೋ ಸೆಲೆಕ್ಟ್ ಮಾಡ್ತೀನಿ. ಎಕ್ಸಾಂಪಲ್ ಇವಾಗ ಈ ಒಂದು ಫೋಟೋ ಸೆಲೆಕ್ಟ್ ಮಾಡ್ತೀನಿ. ಈ ಒಂದು ಫೋಟೋ ಆಟೋಮೆಟಿಕಲಿ AI ಜನ್ರೇಟಿಂದ ಸೊ ಒಂದು ಫೋಟೋ ಈ ಥರ ರೆಡಿ ಆಗುತ್ತೆ. ಸೊ ಈಗ ಇದಕ್ಕೆ ನಾನು ಬೇಕು ಅಂತಂದರೆ ಇನ್ನೂ ಆ್ಯಡಪ್ ಮಾಡ್ಕೋಬೋದು. ಲೈಕ್ ಇವಾಗ ನಾನು ಫಾರೆಸ್ಟಲ್ಲಿರೋ ಥರ ಫೋಟೋ ಬೇಕು ಅಂತಂದರೆ ಫಾರೆಸ್ಟ್ ಸೆಲೆಕ್ಟ್ ಮಾಡೋದು. ಈಗ ನನ್ನ ಫೋಟೋ ಫೇಸ್ ಸೇರಿಸಿ ಫಾರೆಸ್ಟಲ್ಲಿರೋ ಥರ ಒಂದು ಫೋಟೋ ರೆಡಿ ಆಗುತ್ತೆ, ನೀವು ನೋಡ್ಬೋದು. ಅದೇ ಥರ ಲೈಟ್ ಹೌಸ್ ಬೇಕು ಅಂತಂದರೆ ಲೈಟ್ ಹೌಸು, ಮೌಂಟೇನ್ಸ್ ಬೇಕು ಅಂತಂದರೆ ಮೌಂಟೇನ್ಸ್, ಈ ಥರ ನೀವು ಏನಾದರೂ ಸೆಲೆಕ್ಟ್ ಮಾಡಿ ಇಲ್ಲಿರೋದನ್ನು. ಓಕೆ, ಸೊ ಅದೆಲ್ಲ ಆ್ಯಡ್ ಆಗ್ತಾ ಹೋಗುತ್ತೆ. ಅದನ್ನು ಯೂಸ್ ಮಾಡ್ಕೊಂಡು ಒಂದು ಪಿಕ್ಚರ್ ರೆಡಿ ಆಗುತ್ತೆ. ಈಗ ನೋಡಿ, ಟೋಟಲಾಗಿ ಎಲ್ಲ ಸೇರಿ ಒಂದು ಪಿಕ್ಚರ್ ರೆಡಿ ಆಯಿತು. ಸೊ ನೀವು ನೋಡ್ಬೋದು. ಸೊ ಈ ಥರ ಬರುತ್ತೆ ನೋಡಿ, ಒಂದು ಪಿಕ್ಚರ್ ರೆಡಿ ಆಗೋಯ್ತು. ಓಕೆ, ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಈ ಥರ ನೀವು ಒಂದು ಫೋಟೋನ ನೀವು ರೆಡಿ ಮಾಡ್ಬೋದು, ಅರ್ಥ ಆಯ್ತಾ? ಸೊ ಈಗ ಇದನ್ನು ನೀವು ಸೇವ್ ಕೂಡ ಮಾಡ್ಬೋದು. ಇಲ್ಲಿ ತ್ರೀ ಡಾಟೆಡ್ ಲೈನ್ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ ಸೇವ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ನಿಮ್ಮ ಒಂದು ಗ್ಯಾಲರಿಗೆ ಸೇವ್ ಆಗುತ್ತೆ. ಅದೇ ಥರ ನೀವು ಇಲ್ಲಿ ಟೈಪು ಕೂಡ ಮಾಡ್ಬೋದು. ಕೆಳಗಡೆ ನಿಮಗೆ ಈಗ ನೋಡಿ, ಈಗ ಟ್ರೀ ಅಂತ ಟೈಪ್ ಮಾಡ್ತೀನಿ. ಓಕೆ, ಸೊ ಟ್ರೀ ಅಂತ ಕೊಟ್ಟ ತಕ್ಷಣ ಆಟೋಮೆಟಿಕಲಿ ಟ್ರೀ ಆ್ಯಡ್ ಆಗುತ್ತೆ ಇವಾಗ ಫೋಟೋಗೆ ನೋಡಿ. ಸೊ ಈಗ ಈ ಥರ ನೋಡಿ, ಇಲ್ಲಿ ಟ್ರೀಸ್ ಎಲ್ಲ ಬಂತು ಹಿಂದಗಡೆ ಫೋಟೋದಲ್ಲಿ ಅಲ್ವಾ. ಸೊ ಈ ಥರ ನೀವು ಒಂದು ಈಗ ಇಲ್ಲಿ ಡಿಸ್ಕ್ರೈಬ್ ಮಾಡಾದರೂ ನೀವು ಕ್ರಿಯೇಟ್ ಮಾಡ್ಬೋದು, ಫೋಟೋ ಸೆಲೆಕ್ಟ್ ಮಾಡಾದರೂ ಕ್ರಿಯೇಟ್ ಮಾಡ್ಬೋದು. ಆಮೇಲೆ ಸಿಟಿ, ಈ ಥರ ನಿಮ್ಗೆ ತುಂಬ ಇಲ್ಲಿದೆ ಸಜೆಷನ್ಸ್ಗಳು, ನಿಮ್ಗೆ ಯಾವ್ದು ಬೇಕಾದ ಸೆಲೆಕ್ಟ್ ಮಾಡಿದ್ರೆ ಅದ್ರ ತಕ್ಕಂಗೆ ಒಂದು ಫೋಟೋ ರೆಡಿ ಆಗುತ್ತೆ. ಓಕೆ, ಸೊ ನೀವು ನೋಡ್ಬೋದು ರೆಡಿ ಆಯ್ತಲ್ಲ, ಸಿಟಿಲಿರೋ ಥರ ಒಂದು ಫೋಟೋ ರೆಡಿ ಆಯಿತು. ಸೊ ಈ ಥರ ನೀವು ಇವಾಗ ಈ ಒಂದು ಆ್ಯಪಲ್ಲಿ ಕ್ರಿಯೇಟ್ ಮಾಡ್ಬೋದು. ಸೊ ಇದನ್ನು ನೀವು ಬೇಕು ಅಂತಂದರೆ ಮೆಸೇಜ್ ಬಾಕ್ಸಲ್ಲೂ ಕೂಡ ನೀವು ಸೆಂಡ್ ಮಾಡ್ಬೋದು, ಆಯಿತಾ, ಈ ಥರ ಒಂದು ಫೋಟೋಸ್ಗಳನ್ನ. ಸೊ ಆ ಥರನೂ ಕೂಡ ನೀವು ಎಂಜಾಯ್ ಮಾಡ್ಬೋದು. ಸೊ ಇದು ಫಸ್ಟು ಅಪ್ಡೇಟು ನಿಮಗೆ ಈ 18.2 ವರ್ಷನಲ್ಲಿ ಬಂದಿರುವಂಥದ್ದು. ಈಗ ನಾವು ಸೆಕೆಂಡ್ ಅಪ್ಡೇಟ್ನ ನಾವು ನೋಡೋಣ. ಸೆಕೆಂಡ್ ಅಪ್ಡೇಟ್ ಏನಪ್ಪ ಅಂತಂದರೆ ಸೆಟ್ಟಿಂಗ್ಸ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಆ್ಯಪಲ್ಲಿ ಸೊ ನಿಮಗೆ ಇಲ್ಲಿ ಆ್ಯಪಲ್ ಇಂಟೆಲಿಜೆನ್ಸ್ ಅಂತ ಇರುತ್ತೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಕೆಳಗಡೆಗೆ ಬಂದರೆ ಒಂದು ಚಾಟ್ GPT ಅನ್ನುವಂಥ ಒಂದು ಹೊಸ ಒಂದು ಆಪ್ಷನ್ ಬರ್ತಾ ಇದೆ. ಇವಾಗ ಎಕ್ಸ್ಟೆನ್ಷನ್ ನಿಮಗೆ ಸಿಕ್ಕಿದೆ. ಸೊ ಚಾಟ್ GPTನ ಇವಾಗ ನೀವು ನಿಮ್ಮ ಒಂದು ಇದಕ್ಕೇನೆ ನೀವು ಲಿಂಕ್ ಮಾಡ್ಕೋಬೋದು, ಆಯಿತಾ. ಸೊ ನಿಮ್ಮ ಒಂದು ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ನೀವು ಲಿಂಕ್ ಮಾಡಿಕೊಂಡು ಸೊ ಇವಾಗ ನೀವು ಚಾಟ್ GPTನ ಸೊ ನೀವು ಕಮೆಂಟ್ ಮಾಡೋ ಮುಖಾಂತರ, ಸಿರಿಗೆ ಹೇಳೋ ಮುಖಾಂತರನೂ ಕೂಡ ನೀವು ಚಾಟ್ GPTನ ನೀವು ಆಕ್ಸೆಸ್ ಮಾಡ್ಬೋದು. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ವೀಡಿಯೋ ಮಾಡ್ತೀನಿ. ಚಾಟ್ GPTಲಿ ಅಕೌಂಟ್ ಕ್ರಿಯೇಟ್ ಮಾಡೋದಂಗೆ ಎಲ್ಲನೂ ಕೂಡ ನಾನು ಮಾಡ್ತೀನಿ, ತಲೆ ಕೆಡಿಸ್ಕೋಬೇಡಿ. ಓಕೆ, ಸೊ ಇದೊಂದು ಫೀಚರ್ ಬಂದಿದೆ. ಅದಾದಮೇಲೆ ಇನ್ನು ನೆಕ್ಸ್ಟ್ ಫೀಚರ್ ನಾವು ನೋಡೋಣ ಏನು ಬಂದಿದೆ ಅಂತ. ಸೊ ನಿಮ್ಮ ಒಂದು ಫೋನಲ್ಲಿ ಸೆಟ್ಟಿಂಗ್ಸ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಆ್ಯಪನ್ನು ಓಪನ್ ಮಾಡಿಕೊಂಡು ಫುಲ್ಲು ಕೆಳಗಡೆಗೆ ಬನ್ನಿ. ಕೆಳಗಡೆಗೆ ಬಂದರೆ ಇಲ್ಲಿ ನಿಮಗೊಂದು ಆ್ಯಪ್ಸ್ ಅಂತ ಇರುತ್ತೆ. ಸೊ ಈ ಒಂದು ಆ್ಯಪ್ಸ್ ಮೇಲೆ ಕ್ಲಿಕ್ನ ಮಾಡಿ. ಇಲ್ಲಿ ಫುಲ್ಲು ನೀವು ಕೆಳಗಡೆಗೆ ಬಂದರೆ ಇಲ್ಲಿ ನಿಮಗೊಂದು ಆಪ್ಷನ್ ಇರುತ್ತೆ ಫೋಟೋಸ್ ಅಂತ. ಈ ಫೋಟೋಸ್ ಮೇಲೆ ಕ್ಲಿಕ್ನ ಮಾಡಿ. ಫೋಟೋಸ್ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ ಬರುತ್ತೆ. ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ ಲೂಪ್ ವೀಡಿಯೋಸ್ ಅಂತ. ಇದು ಆನಲ್ಲಿರುತ್ತೆ, ಇದನ್ನು ನೀವು ಆಫ್ ಮಾಡ್ಕೋಬೋದು ಇವಾಗ. ಓಕೆ, ಸೊ ಫಸ್ಟು ಏನಾಗ್ತಿತ್ತು ಅಂತಂದರೆ ಇವಾಗ ನಿಮ್ಮ ಒಂದು ಫೋನಲ್ಲಿ ಯಾವುದಾದ್ರೂ ಒಂದು ವೀಡಿಯೋ ಇದೆ ಅಂದರೆ, ಎಕ್ಸಾಂಪಲ್ ಇವಾಗ ಈ ಒಂದು ವೀಡಿಯೋ ಇದೆ ಅಂತಂದರೆ ಅದು ಆಟೋಮೆಟಿಕಲಿ ಮುಗಿಬೇಕಾದ್ರೆ ಅದೇ ಆಟೋಮೆಟಿಕಲಿ ಅದೇ ಮತ್ತೆ ವಾಪಸ್ ಪ್ಲೇ ಆಗೋದು. ನೋಡಿ, ಅದೇ ಪ್ಲೇ ಆಗ್ತಾಯಿದೆ. ನೋಡಿ, ಈ ಒಂದು ವಿಡಿಯೋನ ಕೊನೆಗೆ ಎಳ್ಕೊಂಡು ಹೋಗ್ಬಿಡ್ತೀನಿ ನಾನು. ಮುಗಿದ ತಕ್ಷಣ ಆಟೋಮೆಟಿಕಲಿ ಅದೇ ಪ್ಲೇ ಆಗ್ತಾಯಿದೆ. ಈಗ ನಮಗಿದು ಸ್ಟಾಪ್ ಮಾಡ್ಬೋದು, ಆಯಿತಾ. ಆ ಒಂದು ಆಪ್ಷನ್ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಸೊ ನಾನು ಅದೇ ಇಲ್ಲಿ ಹೇಳಿದ್ನಲ್ಲ ಲೂಪ್ ವೀಡಿಯೋಸ್ ಅಂತ, ಇದನ್ನು ಆಫ್ ಮಾಡಿಕೊಂಡ್ರೆ ಇವಾಗ ನಮ್ಮ ವೀಡಿಯೋ ಮುಗಿಬೇಕಾದ್ರೆ ಅದು ಮುಗಿದ ತಕ್ಷಣ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ, ಆಯಿತಾ. ಸೊ ಇದೇನೋ ಮತ್ತೆ ಪ್ಲೇ ಆಯ್ತಾ ಇದೆ, ಒಂದು ಸೆಕೆಂಡ್ ಇರಿ, ಒಂದು ಸಲ ಕ್ಲೋಸ್ ಮಾಡಿ ಇದು ಮಾಡ್ತೀನಿ, ನೋಡೋಣ. ನೋಡಿ ಇವಾಗ ನೋಡಿ ನೋಡಿ ಸ್ಟಾಪ್ ಆಯಿತು ಅಲ್ವಾ. ಸೊ ಈ ಥರ ನೀವು ಸ್ಟಾಪ್ ಮಾಡ್ಬೋದು. ಈ ಲೂಪ್ ವಿಡಿಯೋಸ್ ಆಪ್ಷನ್ ಬಂದಿದೆ ಇವಾಗ ನಿಮಗೆ, ಆಯಿತಾ, ಫೋಟೋಸ್ ಆ್ಯಪಲ್ಲಿ. ಸೊ ಇದೊಂದು ಆಪ್ಷನ್ ಬಂದಿದೆ. ಆಮೇಲೆ ನೀವು ಆ್ಯಪ್ಸ್ ಮೇಲೆ ಕ್ಲಿಕ್ನ ಮಾಡಿ, ಸೆಟ್ಟಿಂಗ್ಸಲ್ಲೇ ಆ್ಯಪ್ಸ್, ಇಲ್ಲಿ ಸೆಟ್ಟಿಂಗ್ಸ್ಗೆ ಬಂದು ಆ್ಯಪ್ಸ್ ಅಂತ ಇರುತ್ತೆ ಇಲ್ಲಿ ಕೆಳಗಡೆ ಲಾಸ್ಟಲ್ಲಿ, ಇದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಸಫಾರಿ ಆ್ಯಪ್ ಆಪ್ಷನ್ ಇರುತ್ತೆ, ಸಫಾರಿ ಆ್ಯಪ್ದು. ಸೊ ಆ ಸಫಾರಿ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನಾನು ಓಪನ್ ಮಾಡ್ಕೊಳ್ತೀನಿ. ಎಲ್ಲಿದೆಯಪ್ಪ ಅದು ಸಫಾರಿ? ಇಲ್ಲಿದೆ. ಸೊ ಇಲ್ಲಿದೆ ನೋಡಿ. ಸೊ ಈ ಸಫಾರಿ ಆ್ಯಪನ್ನು ನೀವು ಓಪನ್ ಮಾಡಿಕೊಂಡಾಗ ಸೊ ಈ ಒಂದು ಆ್ಯಪಲ್ಲೂ ಕೂಡ ಕೆಲವೊಂದಷ್ಟು ಫೀಚರ್ಸ್ಗಳು ನಿಮಗೆ ಇವಾಗ ಬಂದಿದೆ. ಸೊ ಅದೇನಪ್ಪ ಅಂತಂದರೆ ಇಲ್ಲಿ ನೋಡಿ, not secure connection warning ಅಂತ ಇದೆ ನೋಡಿ. ಸೊ ಈ ಒಂದು ಆಪ್ಷನ್ನ ನೀವು ಎನೇಬಲ್ ಮಾಡ್ಕೊಳ್ಳಿ. ಇವಾಗ ನಿಮ್ಗೆ ಯಾವುದಾದ್ರೂ ಒಂದು ಥರ್ಡ್ ಪಾರ್ಟಿ ವೆಬ್ಸೈಟ್ಸ್ಗೆ ಏನಾದ್ರು ನೀವು ಹೋದಾಗ ಆ ಒಂದು ವೆಬ್ಸೈಟಿಂದ ಪ್ರಾಬ್ಲಮ್ ಇದೆ ಅಂತ ಏನಾದರೂ ಗೊತ್ತಾಯಿತು ಅಂತಂದರೆ ಸೊ ನಿಮಗೆ ಒಂದು ವಾರ್ನಿಂಗ್ ನೋಟಿಫಿಕೇಷನ್ ಬರುತ್ತೆ. ಓಕೆ, ಸೊ ನಿಮ್ಮ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಈ ಒಂದು ಫೀಚರ್ನ ಎನೇಬಲ್ ಮಾಡಿದ್ದಾರೆ. ಸೊ ಇದನ್ನು ಆನ್ ಮಾಡ್ಕೊಳ್ಳಿ. ಆಮೇಲೆ ಸಫಾರಿಲೇ ಇನ್ನೊಂದು ಅಪ್ಡೇಟ್ ಬಂದಿದೆ. ನಿಮ್ಮ ಒಂದು ಫೋನಲ್ಲಿ ಸಫಾರಿ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಇಲ್ಲಿ ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ಕೆಲವೊಂದಷ್ಟು ಥೀಮ್ಸ್ಗಳು, ಹೊಸ ಥೀಮ್ಸ್ಗಳೆಲ್ಲ ಬಂದಿದೆ. ನಿಮ್ಗೆ ಬೇಕಾದದ್ದನ್ನು ನೀವು ಇವಾಗ ಸೆಲೆಕ್ಟ್ ಮಾಡ್ಕೋಬೋದು. ಸೊ ನಿಮಗೆ ನೆಕ್ಸ್ಟ್ ಫೀಚರ್ ನಿಮಗೆ ಸಿಗ್ತಾ ಇರೋದು, ಇವಾಗ ನಿಮ್ಮ ಒಂದು ಐಫೋನಲ್ಲಿ ನೋಟ್ಸ್ ಆ್ಯಪನ್ನು ಓಪನ್ ಮಾಡಿಕೊಂಡು ನೀವೇನಾದರೂ ಇಲ್ಲಿ ಬರೆಯೋಕೋಯ್ತು ಅಂತಂದರೆ, ಎಕ್ಸಾಂಪಲ್ ಇವಾಗ ನೋಡಿ, ನಾನು ಇಲ್ಲಿ ಪೆನ್ಸಿಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ಈಗ ನಾನೊಂದು ಚಿತ್ರ ಬಿಡ್ತೀನಿ ಅಂದ್ಕೊಳ್ಳಿ, ಆಯಿತಾ. ಸೊ ನಾನು ಪೆನ್ಸಿಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಈಗ ಒಂದು ಮರದ ಚಿತ್ರ ಹಿಂಗೆ ಬಿಟ್ಟೆ. ಈಗ ಮರದ ಚಿತ್ರನ ನೀವು ಬಿಟ್ಟಿದ ಮೇಲೆ ಅದು ನಿಮ್ಗೆ ಪರ್ಫೆಕ್ಟಾಗಿ ಏನು ಬಿಟ್ಟಿರಲ್ಲ ಅಲ್ವಾ. ಸೊ ಅದನ್ನು ಒಂದು ಫೋಟೋ ಆಗಿ ನೀವು ಕನ್ವರ್ಟ್ ಮಾಡ್ಬೋದು. ಈಗ ನೀವೇನು ಮಾಡಿ ಅಂತಂದರೆ, ಈ ಥರ ಬಿಟ್ಟಾದಮೇಲೆ ಇಲ್ಲಿ ಕೆಳಗಡೆ ಒಂದು ಹೊಸ ಒಂದು ಆಪ್ಷನ್ ಬರುತ್ತೆ. ಸೊ ನೀವು ನೋಡ್ಬೋದು, ಈ ಪೆನ್ಸಿಲ್ಗಳ ಪಕ್ಕ ಒಂದು ಆಪ್ಷನ್ ಇದೆ. ಸೊ ಈ ಲಾಸ್ಟ್ ಆಪ್ಷನ್ ಇದೆ ನೋಡಿ, ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ಇದನ್ನು ಸೆಲೆಕ್ಟ್ ಮಾಡಿ. ಇವಾಗ ನೀವೇನು ಮಾಡಬೇಕು, ಆ ಇಮೇಜ್ ಸುತ್ತ ನೀವು ಈ ಥರ ಒಂದು ಸರ್ಕಲ್ ಮಾಡಬೇಕು. ಓಕೆ, ಸೊ ಜಸ್ಟ್ ಒಂದು ಸರ್ಕಲ್ ಮಾಡಿದ್ರೆ ಸೊ ನಿಮ್ಗೆ ಈ ಥರ ಒಂದು ಟೈಪ್ ಕೇಳುತ್ತೆ. ಸೊ ನೀವು ಏನು ಬಿಟ್ಟಿದ್ರಿ ಚಿತ್ರ ಅದನ್ನು ನೀವು ಇಲ್ಲಿ ಟೈಪ್ ಮಾಡಬೇಕು. ನಾನು ಟ್ರೀ ಬಿಟ್ಟಿದ್ದೆ, ಟ್ರೀ ಅಂತ ಟೈಪ್ ಮಾಡಿ ಸೆಂಡ್ ಮಾಡ್ತೀನಿ. ಈಗೇನಾಗುತ್ತೆ, ಆ ಚಿತ್ರ ನಾವೇನು ಬಿಟ್ಟಿದ್ವೋ ಆ ಚಿತ್ರಕ್ಕೆ ತಕ್ಕಂಗೆ ಒಂದು ಕರೆಕ್ಟಾಗಿರೋ ಡಯಾಗ್ರಾಮು ನೀಟಾಗಿ ಬರುತ್ತೆ. ನೀವು ಇಲ್ಲಿ ನೋಡ್ಬೋದು, ಟ್ರೀ ಕಲರ್, ಟ್ರೀ ಬಂದೇ ಬಿಡ್ತು ಗ್ರೀನ್ ಕಲರಲ್ಲಿ. ಸೊ ನೀವು ನೋಡ್ತಾ ಇದ್ದೀರಾ. ಸೊ ನಿಮ್ಗೆ ಇಲ್ಲಿ ಕಲರ್ಸು ಬೇಕಾದರೂ ಚೇಂಜ್ ಮಾಡ್ಕೋಬೋದು. ಬೇಕು ಅಂತಂದರೆ ರೆಡ್ ಕಲರ್ ಅಂತ ನೀವು ಟೈಪ್ ಮಾಡಿದ್ರೆ ರೆಡ್ ಕಲರ್ ಟ್ರೀ ಆಗುತ್ತೆ ಇವಾಗ. ಓಕೆ, ಸೊ ಈ ಥರ ನೀವು ಕಲರ್ಸು ಬೇಕಾದರೆ ನೀವು ಚೇಂಜ್ ಮಾಡ್ಕೋಬೋದು. ನೋಡಿ, ಈ ಥರ ನೀವು ಮಾಡ್ಬೋದು. ಓಕೆ, ಸೊ ಈ ಥರ ಆದಮೇಲೆ ಇಲ್ಲಿ ಮೇಲ್ಗಡೆ ಡನ್ ಆಪ್ಷನ್ ಬರುತ್ತೆ. ಡನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಈ ಥರದೊಂದು ಟ್ರೀ ಇಮೇಜೇ ಬಂದ್ಬಿಡುತ್ತೆ ನಿಮಗೆ ಐಫೋನಲ್ಲಿ. ಓಕೆ, ಸೊ ಇದನ್ನು ಬೇಕಾದರೆ ನಿಮ್ಮ ಗ್ಯಾಲರಿಗೂ ಸೇವ್ ಮಾಡ್ಕೋಬೋದು. ಸೊ ಏನಾದರೂ ನೀವು ಇಲ್ಲಿ ನೋಟ್ಸಲ್ಲೂ ಕೂಡ ಸೇವ್ ಮಾಡ್ಕೋಬೋದು, ಆಯಿತಾ. ಸೊ ಈ ಒಂದು ಮಸ್ತ್ ಫೀಚರ್ ಬಂದಿದೆ, ಇದಂತೂ ನಿಮ್ಮೆಲ್ಲರಿಗೂ ಕೂಡ ತುಂಬ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಇನ್ನು ನೆಕ್ಸ್ಟ್ ಫೀಚರ್ನ ನಾವು ನೋಡೋದಾದರೆ, ನಿಮ್ಮ ಒಂದು ಐಫೋನಲ್ಲಿ ಸೆಟ್ಟಿಂಗ್ಸ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ, ಸೌಂಡ್ಸ್ ಆ್ಯಂಡ್ ಆಪ್ಟಿಕ್ಸ್ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೊಂದು ಹೊಸ ಒಂದು ಆಪ್ಷನ್ ಬರುತ್ತೆ, ವಾಲ್ಯೂಮ್ ಲಿಮಿಟ್ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಲಿಮಿಟ್ ಮ್ಯಾಕ್ಸಿಮಮ್ ವಾಲ್ಯೂಮ್ ಅಂತ ಈಗ ಒಂದು ಹೊಸ ಒಂದು ಆಪ್ಷನ್ ಬರ್ತಾ ಇದೆ. ಇದನ್ನು ಆನ್ ಮಾಡ್ಕೊಳ್ಳಿ. ಇವಾಗ ನಿಮ್ಮ ಒಂದು ವಾಲ್ಯೂಮ್ ಲಿಮಿಟ್ ಒಂದು ಲಿಮಿಟ್ ಸೆಟ್ ಆಗುತ್ತೆ, ಆಯಿತಾ. ಸೊ ನಿಮಗೆ ಒಂದು ಲಿಮಿಟ್ ಇಟ್ಕೋಬೋದು, 80%, 90% ಈ ಥರ. ಸೊ ಆ ಲಿಮಿಟ್ ಮೇಲೆ ನಿಮಗೆ ನಿಮ್ಮ ಒಂದು ಸೌಂಡು ಬರೋದಿಲ್ಲ, ಆಯಿತಾ. ಸೊ ಇದರಿಂದ ನಿಮ್ಮ ಒಂದು ಕಿವಿನ ನೀವು ಸೇಫಾಗಿ ಇಟ್ಕೋಬೋದು. ಸೊ ಈ ಒಂದು ಅಪ್ಡೇಟ್ ಇವಾಗ ಐಫೋನಲ್ಲಿ ಬಂದಿದೆ. ಸೊ ಇದನ್ನು ಆನ್ ಮಾಡ್ಕೊಳ್ಳಿ ಎಲ್ಲರೂ ಕೂಡ. ಸೊ ಇದಿಷ್ಟು ಐಫೋನಲ್ಲಿ ಸದ್ಯಕ್ಕೆ ಬಂದಿರುವಂಥ ಅಪ್ಡೇಟ್ಸ್ಗಳು. ಈ ಒಂದು ಅಪ್ಡೇಟ್ಸ್ಗಳು ಕೆಲವು ಒಂದಷ್ಟು ಸೀರೀಸ್ಗಳಲ್ಲಿ ವರ್ಕ್ ಆಗ್ಬೋದು, ಕೆಲವೊಂದಷ್ಟು ಸೀರೀಸ್ಗಳಲ್ಲಿ ವರ್ಕ್ ಆಗದೇ ಇರ್ಬೋದು. ಸೊ ನಂದು iPhone 15 Pro Max, ಇದರಲ್ಲಿ ನನಗೆ ಈಗ ತೋರಿಸಿದಂಥ ಫೀಚರ್ಸ್ಗಳೆಲ್ಲ ವರ್ಕ್ ಆಗ್ತಾಯಿದೆ. ನಿಮಗೆ ವರ್ಕ್ ಆಗ್ತಾಯಿದೆಯಾ ಇಲ್ವಾ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.